ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಮದುವೆ ನಡೆಯೋದಕ್ಕೆ ಏನೆಲ್ಲ ಆಗಬೇಕು ಎಲ್ಲ ಕೂಡ ಆಗ್ತದ. ಇಲ್ಲಿ ಶ್ರೀವರ ಮತ್ತು ಯಶೋಧ ಅವರೇ ಕುಸುಮ ಅವ್ರನ್ನ ಹೊರಗಡೆ ದಬ್ಬಿಟ್ರು. ಹಾಗಾದ್ರೆ ಇಲ್ಲಿ ಏನಾಗ್ತದ? ಫೈನಲಿ ಕುಸುಮ ಅವ್ರಿಗೆ ಸತ್ಯ ದರ್ಶನ ಆಗ್ತದೆ. ತನ್ನ ಮಗನೇ ಇದನ್ನೆಲ್ಲ ಮಾಡ್ತಿರೋದು, ತನ್ನ ಮಗನೇ ಶ್ರೇಷ್ಠ ಮದುವೆ ಆಗ್ತಿರೋ ಮದುವೆ ಹುಡುಗ ಅನ್ನೋ ಸತ್ಯ ಗೊತ್ತಾಗ್ತದ. ಆದರೆ ಆ ನಂತರ ಆಗತ್ತೆ ಏನಾಗಬಹುದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವಂತೂ ಕುಸುಮ ಭಾಗ್ಯಗೆ ತಾನು ಕಾಣಿಸ್ಕೋಬಾರ್ದು ಅಂತ ಔಸ್ಕೊಡ್ತಾರೆ. ಅದಕ್ಕೂ ಮೊದಲೇ ಯಾವುದೇ ಕಾರಣಕ್ಕೂ ಕುಸುಮಾಂಬೆ ಮತ್ತು ಭಾಗ್ಯ ಇಲ್ಲಿದ್ರೆ ನಾನಂತೂ ಮದುವೆ ಆಗೋದಿಲ್ಲ, ನೀನು ಬ್ಲ್ಯಾಕ್ ಮೇಲ್ ಮಾಡು ಮಾಡದೇ ಇರು, ಯಾವುದಕ್ಕೂ ನಾನು ಸುತಾರಾಮ್ ಬಗ್ಗೋದಿಲ್ಲ ಅಂತ ಹೇಳ್ಬಿಡ್ತಾರೆ ತಾಂಡವ್. ಅದೇ ಕಾರಣಕ್ಕೆ ಇಲ್ಲಿ ಶ್ರೇಷ್ಠ ನೀನೇನು ಯೋಚನೆ ಮಾಡಬೇಡ, ನಾನು ಎಲ್ಲರನ್ನೂ ಕೂಡ ಕುಸುಮ ಆಂಟಿಯ ಹಾಗೆ ಭಾಗ್ಯನ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾಳೆ. ಈ ಕಡೆ ಸುಂದ್ರಿ ಅವರಂತೂ ತಾಂಡವ್ ಔಸ್ಕೊಂಡಿದ್ರೆ ಏನಪ್ಪಾ ನಿನ್ ಕತೆ, ಖಂಡಿತ ಇವತ್ತು ನಿನ್ನ ಮದುವೆ ಆಗ್ದಾಗೆ ಭಾಗ್ಯ ಖಂಡಿತ ನಿನ್ನ ಬಿಟ್ಟಾಗೆ, ಕುಸುಮ ಆಂಟಿ ಖಂಡಿತ ನಿನ್ನ ಬಿಟ್ಟಾಗೆ, ನೀನೇ ಅಂತ ಗೊತ್ತಾದ್ರೆ ನಿನ್ನ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ? ಹೀಗೆ ಅವ್ರ ಮುಂದೆ ಹೋಗಿ ನಿನ್ನ ಮದುವೆ ಆಗಕ್ಕಾಗತ್ತೆ? ನಿನ್ನ ಮದುವೆ ಯಾವುದೇ ಕಾರಣಕ್ಕೂ ಕೂಡ ನಡೆಯೋದಿಲ್ಲ, ಅವ್ರ ಮುಂದೆ ನೀನು ಹೋಗೋಕ್ಕಾಗೋದಿಲ್ಲ, ಹೋದ್ರೆ ಎಲ್ಲ ವಿಷಯ ಔಟ್ ಆಗುತ್ತೆ ಅಂತ ಹೇಳಿ ಎದುರಿಸ್ತಾ ಇದ್ದಾರೆ ಸುಂದ್ರಿ ತಾಂಡವ್ಗೆ. ಆದರೆ ಒಂದು ದೊಡ್ಡ ಮಹಾನ್ ಸ್ಕೆಚ್ಚೇ ಮಾಡಿರ್ತಕ್ಕಂಥ ಶ್ರೇಷ್ಠ ಕುಸುಮ ಮತ್ತು ಭಾಗ್ಯ ಅವ್ರ ಜೊತೆ ಇದ್ದಂಥ ಅಪ್ಪ ಅಮ್ಮನ ತುಂಬ ಒಳ್ಳೆಯವಳಾಗಿ ಮಾತಾಡಿ, ಅಪ್ಪ ಅಮ್ಮನ ಹತ್ರ ಕ್ಷಮೆ ಕೇಳಿ, ಅಯ್ಯೋ ನನ್ನಿಂದ ತಪ್ಪಾಗೋಯ್ತು ಅನ್ನೋ ರೀತಿ ಡ್ರಾಮಾ ಮಾಡಿ ಅವರನ್ನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಇಲ್ಲೇ ಭಾಗ್ಯ ಮತ್ತು ಕುಸುಮ ಅವ್ರು ಇರ್ತಾರೆ, ಏನಾಗ್ತಿರ್ಬೋದು ಅಲ್ಲಿ ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಶ್ರೇಷ್ಠ ಅಂತೂ ಅಪ್ಪ ಅಮ್ಮನ ಫುಲ್ ಎಮೋಷ್ನಲ್ ಆಗಿ ಎಷ್ಟು ಲಾಕ್ ಮಾಡ್ಬೋದು ಅಷ್ಟು ಲಾಕ್ ಮಾಡಿದಾಳೆ. Because ಅವಳು ಡೈರೆಕ್ಟಾಗಿ ಏನು ಮಾಡಬೇಕು ಅದನ್ನು ಮಾಡಬಹುದಿತ್ತು, ಬಟ್ ತನ್ನ ಬಗ್ಗೆ ಕೋಪ ಇದೆ, ಸಿಟ್ಟಿದೆ, ಅದರ ನಡುವೆ ತನ್ನ ಮೇಲೆ ಇರೋ ಪ್ರೀತಿ, ಮಗಳು ಅನ್ನೋ ಪ್ರೀತಿನ ಅವ್ರ ಮನಸ್ಸಲ್ಲಿ ಹುಟ್ಟಿಸಿ ಎಮೋಷ್ನಲ್ಲ ಮಾಡಿ ಆ ನಂತರ ಅವರನ್ನು ಬ್ಲಾಕ್ ಮಾಡಬೇಕು. ಇಲ್ಲ ಅಂದರೆ ಕೋಪ ಬಂದು ಏನಾದರೂ ಮಾಡ್ಕೊ ಅಂತ ಹೇಳಿಬಿಟ್ರೆ ಅದಕ್ಕೋಸ್ಕರನೇ ಒಂದು ಒಳ್ಳೆ ಮಗಳಾಗಿ ನಾಟಕ ಮಾಡ್ತಾ ಅಪ್ಪ ಅಮ್ಮನ ಜೊತೆ ಕಳೆದಿರೋ ಎಲ್ಲ ಕ್ಷಣಗಳನ್ನ ಕೂಡ ಮೆಲಕಾಗ್ತಾ ತನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ, ನಿಮಗೆ ತುಂಬ ನೋವು ಮಾಡಿಬಿಟ್ಟೆ ಅಂತ ಹೇಳ್ತಾ ಅಪ್ಪ ಅಮ್ಮನ ಮನಸ್ಸನ್ನು ಒಮ್ಮೆಲೆ ಕರ್ಗಿಸ್ಬಿಟ್ಲು. ಕರಗಿಸಿದ್ದೆ ತಡ, ಮತ್ತು ಯಾಕಮ್ಮ ಇಷ್ಟೆಲ್ಲ ಮಾಡಿದೆ ಅಂತಿದ್ದಾಗೆ, ಯಾಕೆ ಅಂದರೆ ನನಗೆ ತರುಣ್ ಬೇಕೇ ಬೇಕು, ಅದಕ್ಕೋಸ್ಕರನೇ ಮಾಡಿದ್ದು, ನನಗೆ ತರುಣ್ ಜೊತೆ ಮದುವೆ ಆಗಬೇಕು, ಯಾವುದೇ ಕಾರಣಕ್ಕೂ ನೀವಾಗಲಿ ಕುಸುಮ ಆಂಟಿ ಭಾಗ್ಯ ಆಗಲಿ ಮದುವೆ ನಿಲ್ಲಿಸ್ಕೂಡ್ದು ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನಾನು ನಿಜನೇ ಹೇಳ್ತಿದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಿಸ್ಕೂಡ್ದು ಅಂತ ಹೇಳಿ ಹಠಕ್ಕೆ ಬಿದ್ದಿದ್ದಾಳೆ. ಈ ಕಡೆ ಶ್ರೇಷ್ಠ, ನೀನೇನು ಹೇಳ್ತಿರೋದು, ನೀನು ಅನ್ಕೊಂಡಿದ್ದೆಲ್ಲ ಆಗೋದಿಲ್ಲ, ನಾವಿಲ್ಲಿಗೆ ಬಂದಿರೋದೇ ಮದುವೆ ನಿಲ್ಲಿಸೋದಕ್ಕೆ, ಖಂಡಿತ ಈ ಮದುವೆ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಯಶೋದವರು ಪಟ್ಟಿಟ್ಕೊಂಡು ಕೂತಿದ್ರೆ, ಹೌದಾ ಸರಿ ಆಯಿತು ಬಿಡಿ, ಮದುವೆನ ನಡೆಸಿ, ಆದರೆ ನಾನು ಏನು ಮಾಡ್ಕೋತೀನಿ ಅಂತ ಗೊತ್ತಾ ನಿಮಗೆ ಅಂತ ಹೇಳಿ ಕುತ್ತಿಗೆಗೆ ಚಾಕುನ ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಏನು ಮಾಡ್ತಿದ್ಯಾ ಶ್ರೇಷ್ಠ ನೀನು, ಸುಮ್ಮನೆ ಇದ್ಬಿಡು, ಸುಮ್ಮನೆ ಈ ಮದುವೆ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತಂದರೆ ನೀವು ಏನು ಮಾಡ್ತಿರೋ ಏನೋ ಗೊತ್ತಿಲ್ಲ. ನಾನು ತಮಾಷೆ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ನಾನು ನಿಜವಾಗ್ಲೂ ಕೂಡ ತಮಾಷೆ ಮಾಡ್ತಿಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಕುಸುಮ ಆಂಟಿ ಭಾಗ್ಯ ಇರ್ಕೂಡ್ದು, ಅವರಿಬ್ರನ್ನ ಇಲ್ಲಿಂದ ಕಳಿಸ್ಬೇಕು ನೀವು ಅಂತಂದರೆ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನಾನು ನಿಜಾನೇ ಹೇಳ್ತಿದ್ದೀನಿ, ನಾನು ಬದುಕಬೇಕು ಅಂದರೆ ನೀವು ಅವರಿಬ್ಬರನ್ನ ಕಳಿಸ್ಬೇಕು, ಇಲ್ಲ ಅಂದರೆ ಖಂಡಿತ ಇಲ್ಲೇ ಈ ಚಾಕು ತಗೊಂಡು ಕುತ್ತಿಗೆನ ಕುಯ್ಕೊಂಡ್ಬಿಡ್ತೀನಿ ಅಂತ ಹೆದರಿಸ್ತಿದ್ದಾಳೆ. ಈ ಕಡೆ ಅಪ್ಪ ಅಮ್ಮಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಗಾಬರಿ ಬೀಳ್ತಿದ್ದಾರೆ. ಏನು ನಾನು ತಮಾಷೆ ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ರೆ ಸರಿ ಆಯಿತು ಬಿಡಿ, ನೀವು ಅವ್ರನ್ನ ಕಳಿಸ್ಬೇಡಿ, ನಾನು ಇಲ್ಲೇ ಸತ್ತೋಗ್ಬಿಡ್ತೀನಿ, ನಾಳೆ ಅಪ್ಪ ಅಮ್ಮ ಅಮ್ಮ ಇಬ್ಬರು ಕೂಡ ಮಗಳ ಸಾವಿಗೆ ಕಾರಣ ಆದರು ಅಂತ ಪೇಪರಲ್ಲಿ ಹೆಡ್ಲೈನ್ಸ್ ಆಗೋರಂತೆ ಅಂತ ಹೇಳ್ತಿದ್ದಾಗ ಈ ಕಡೆ ಏನು ಮಾಡಬೇಕು ಅಂತ ತೋಚ್ದೆ. ಈಗ ಮುಖ ಮುಖ ನೋಡ್ಕೋತಿದ್ದಾರೆ, ಕುಸ್ತೋಗಿದ್ದಾರೆ ಅಂತಾನೆ ಹೇಳ್ಬೋದು ಶ್ರೀವರ ಮತ್ತು ಯಶೋಧ. ಅದ್ರ ನಡುವೆ ಈ ಕಡೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಮಾತನಾಡ್ಕೋತಿದ್ದಾರೆ. ಏನಾಯಿತು, ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲ, ಖಂಡಿತ ಏನೋ ಮಾಡಿರ್ತಾಳೆ. ಹಾಗೆ ಇಷ್ಟು ಮಟ್ಟಿಗೆ ಮಾತಾಡೋ ಹೋದ್ಲು ಅಂದರೆ ಅವ್ರನ್ನ ಒಮ್ಮೆಲೆ ಮನಸ್ಸನ್ನ ಚೇಂಜ್ ಮಾಡಿಸ್ಬಿಡ್ತಾಳೆ. ಅದ್ರ ನಡುವೆ ಏನಾಗ್ತದೆ ಅಂತ ನಾವೇ ಹೋಗಿ ನೋಡೋಣ ಬಾ ಅಂತ ಕುಸುಮರು ಭಾಗ್ಯಗೆ ಹೇಳ್ತಿದ್ರೆ, ಅತಿ ಆ ರೀತಿ ಮಧ್ಯೆ ಹೋಗೋದು ತಪ್ಪಲ್ವಾ ಅಂತ ಕೇಳ್ತಿದ್ರೆ, ನಾವು ಇಟ್ಕೊಂಡು ಸುಮ್ಮನೆ ನಿಂತ್ಕೊಂಡ್ರೆ ಖಂಡಿತ ಅವಳು ಅವರಿಬ್ಬರನ್ನ ಚೇಂಜ್ ಮಾಡಿಸ್ಬಿಡ್ತಾಳೆ, ಮನಸ್ಸನ್ನೇ ಬದಲಾಯಿಸ್ಬಿಡ್ತಾಳೆ ಅಂತ ಹೇಳ್ತಾರೆ. ಅವರು ಹೋಗಬೇಕು ಅಷ್ಟರಲ್ಲಿ ಶ್ರೀವರ ಮತ್ತು ಯಶೋಧ ಅವರೇ ಬರ್ತಾರೆ. ಅವರೇ ಬಂದರು ಅತ್ತೆ ಅಂತಿದ್ದಾಗ ಈ ಕಡೆ ಏನು ಮಾಡ್ತಿದ್ಲು ಅವಳಲ್ಲಿ, ಏನು ತಾನು ಮಾಡಿದ್ದು ತಪ್ಪು, ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಿಲ್ಲ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದ್ಲ, ತನ್ನ ನಿರ್ಧಾರನ ಬದಲಾಯಿಸದ್ಲ ಅಂತ ಕುಸುಮ ಮತ್ತು ಭಾಗ್ಯ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ. ಮನ್ನಿ ಮತ್ತಿನ್ನೇನು ಇಲ್ಲೆಲ್ಲ ಅಷ್ಟೆಲ್ಲ ಮಾತಾಡಿದ್ಲು ಅಂತೆಲ್ಲ ಕೇಳ್ಕೊತಿದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಇಲ್ಲ, ನೀವೇನು ಯೋಚನೆ ಮಾಡಬೇಡಿ, ಅವನು ಆ ಮಂಟಪದ ಹತ್ರ ಬರಲೇಬೇಕು, ಖಂಡಿತ ಈ ಮದುವೆ ಆಗೋದಕ್ಕೆ ನಾನಂತೂ ಶತಾಯ ಗತಾಯ ಬಿಡುವುದಿಲ್ಲ, ಈ ಮದುವೆ ನಿಲ್ಲಿಸೇ ತೀರ್ತೀನಿ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ಕೈ ಮುಗಿತಾರೆ ಈ ಕಡೆ ಶ್ರೀವರ ಅವರು, ದಯವಿಟ್ಟು ನಮ್ಮನ್ನು ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ಕೇಳ್ಕೊತಿದ್ದೀವಿ, ಯಾವ ಮದುವೆ ಏನೂ ನಿಲ್ಲಿಸೋದು ಬೇಡ, ನೀವು ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಕುಸುಮ ಮತ್ತು ಭಾಗ್ಯಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ದಯವಿಟ್ಟು ಈ ಮದುವೆ ಏನು ನಿಲ್ಸೋದು ಬೇಡ, ಇಲ್ಲಿಂದ ಹೊರಡಿ ಅಂದಾಗ ಏನ್ರಿ ಮಾತಾಡ್ತಿದ್ರಾ, ಈಗ ಹೋಗಿ ಆಗಿ ಬರೋಷ್ಟರಲ್ಲಿ ಇಷ್ಟು ಮಟ್ಟಕ್ಕೆ ಚೇಂಜ್ ಮಾಡಿದ್ರಲ್ಲ, ಏನಾಯಿತು ಅಲ್ಲಿ, ಏನು ಮಾಡಿದ್ಲು ಅವಳು ಅಂತಿದ್ರೆ ಅಲ್ಲಿ ಏನಾಯಿತು, ಏನು ಕತೆ ಬೇಡ, ಆದರೆ ದಯವಿಟ್ಟು ಈ ಮದುವೆ ನಡೀಲಿ, ನೀವೇನೂ ನಿಲ್ಲಿಸೋದು ಬೇಕಾಗಿಲ್ಲ, ದಯವಿಟ್ಟು ಹೊರಡಿ ಅಂತ ಕೇಳ್ಕೊತಿದಾರ. ಈ ಕಡೆ ಏನು ನೀವು ಕೂಡ ಬದಲಾಗ್ಬಿಟ್ರ, ನೀವೇ ರೀತಿ ಅಂತ ಅನ್ಕೊಂಡಿರಲಿಲ್ಲ ಅಂತ ಕುಸುಮರು, ಇಲ್ಲ ನಾನು ಮದುವೆ ನಿಲ್ಸೇ ನಿಲ್ಲಿಸ್ತೀನಿ ಅಂದಾಗ ಈ ಕಡೆ ಭಾಗ್ಯ ಬಂದು ಬೇಡ ಅತ್ತೆ, ಅವರೇ ಹೇಳ್ತಿದಾರಲ್ವ, ನಮಗೆ ಯಾಕೆ ಆಮೇಲೆ ಒಂದು ಹೋಗಿ ಮತ್ತೊಂದು ಆಗೋದು ಬೇಡ, ಬನ್ನಿ ನಾವು ಹೊರಡೋಣ ಅಂತ ಹೇಳ್ತಾರೆ. ಖಂಡಿತ ಶ್ರೀವರ ಯಶೋದವರ, ನೀವಾದರೂ ಈ ರೀತಿ ತಪ್ಪಾಗೋದಕ್ಕೆ ಇನ್ನೊಂದು ಹೆಣ್ಮಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಅನ್ಕೊಂಡಿದ್ದೆ, ಆದರೆ ನೀವು ಕೂಡ ಇಂಥ ಮಹಾನ್ ನಿರ್ಧಾರ ತಗೊಂಡು ಈ ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಆದರೆ ಒಂದು ಮಾತಂತೂ ಹೇಳ್ತಾ ಇದ್ದೀನಿ, ಖಂಡಿತ ಹೆಣ್ಮಗಳು ಶಾಪ ನಿಮಗೆ ತಡ್ತೆ ಬಿಡೋದಿಲ್ಲ, ಖಂಡಿತ ಅದು ನಿಮ್ಮನ್ನು ಕಾಡೇ ಕಾಡುತ್ತೆ. ಒಂದು ಹೆಣ್ಮಗಳ ಬದುಕನ್ನು ನೀವು ಹಾಳು ಮಾಡ್ತಿದ್ರ, ಅದಕ್ಕೆ ಸಪೋರ್ಟ್ ಮಾಡ್ತಿದ್ರ ಅಂತ ಕುಸುಮ ಅವ್ರು ಹೇಳಿ ಅಲ್ಲಿಂದ ಹೊರಡ್ತಿದ್ರೆ ಈ ಕಡೆ ತಾಂಡವಂತೂ ಸೂಪರ್ ಶ್ರೇಷ್ಠ ನೀನು, ಸೂಪರು ಸೂಪರು, ಏಯ್ ಬಾಡ್ಗೆ ಅಮ್ಮ, ಏನು ಬಾಡ್ಗೆ ಮಮ್ಮಿ ಏನೋ ಹೇಳ್ತಾ ಇದ್ದೆ ಮದುವೆ ನಿಂತು ಹೋಗುತ್ತೆ ಹಾಗೆ ಹೀಗೆ ಅಂತ, ಇವಾಗೇನು ಹೇಳ್ತೀಯಾ, ನೋಡಿದ್ಯಾ ನಮ್ಮಮ್ಮ ಮತ್ತೆ ಭಾಗ್ಯ ಇಲ್ಲಿಂದ ಹೇಗೆ ಹೋಗ್ತಾ ಇದ್ದಾರೆ ಅಂತ ಫುಲ್ ಜಬರ್ದಸ್ತಾಗಿ ಜಂಬ ಕೊಚ್ಕೋತಿದ್ದಾರೆ ತಾಂಡವ್ ಇಲ್ಲಿ.
ಸುಂದ್ರಿ ಅವ್ರ ಜೊತೆ. ನಂತರ ಸುಂದ್ರಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಈ ಕಡೆ ಶ್ರೇಷ್ಠನ ನೋಡಿದ್ದೆ, ಶ್ರೇಷ್ಠ ನಗ್ತಾ ಇದ್ದಾಳೆ. ಈ ಕಡೆ ಹೊರಡಿ ಆಂಟಿ, ಹೊರಡಿ ಭಾಗ್ಯ ಅಂತ ಹೇಳ್ತಾಳೆ. ನಂತರ ಅವ್ರ ಹತ್ರ ಹೋಗಿದ್ದೆ. ಪಾಪ ನಿಮಗೆ ಬೇಜಾರಾಗ್ತಿರ್ಬೇಕಲ್ವ, ಆದರೆ ಏನೂ ಬೇಜಾರು ಮಾಡ್ಕೋಬೇಡ ಭಾಗ್ಯ, ನನ್ನ ಪ್ರತಿ ಮದುವೆ ಅಪ್ಡೇಟ್ಸ್ನ ಕೂಡ ನಿನ್ನ ಮನೆಗೆ ಹೋದ್ಮೇಲೂ ಕೂಡ ನಾನು ವಾಟ್ಸಪ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ರೆ, ಯಾಕೆ ನಿನಗೆ ಭಯ ಅದಲ್ಲ, ನಾವು ಈ ಮದುವೆಲಿ ನಿಂತಿದ್ರೆ ಖಂಡಿತ ನಿನ್ನ ಮದುವೆ ಆಗೋಕೆ ಬಿಡ್ತಿರ್ಲಿಲ್ಲ ಅಂತ ಭಾಗ್ಯ ಹೇಳಿದ್ದಕ್ಕೆ, ಅದಕ್ಕೆ ಅಲ್ವಾ ನಿಮ್ಮಿಬ್ಬರನ್ನ ಇಲ್ಲಿಂದ ಕಳಿಸ್ತಾ ಇರೋದು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಜೊತೆಗೆ ಆಂಟಿ ನಿಮ್ಮ ಮನೆಗೆ ಮದುವೆ ಆದ್ಮೇಲೆ ಬರ್ತೀನಿ, ಜಬರ್ದಸ್ತಾಗಿ ಅಡುಗೆ ಮಾಡಿ ಸಕ್ಕದಾಗಿ ತಿಂತೀನಿ ಅಂತ ಹೇಳ್ತಿದ್ರೆ, ನೋಡು ಖಂಡಿತ ನಿನಗೆ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಆಂಟಿ ಇವತ್ತಿಂದ ಖಂಡಿತ ನನ್ನ ಜೀವನ ಬದಲಾಗ್ತದೆ, ಅದರ ಜೊತೆಗೆ ಏನಾಗಬೇಕು ಅದಾಗತ್ತೆ, ನಿಮಗೂ ಕೂಡ ಗೊತ್ತಾಗುತ್ತೆ, ನೋಡ್ತಾ ಇರಿ ಸರ್ಪ್ರೈಸ್ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಜೊತೆಗೆ ಅಲ್ಲಿ ಇವೆಂಟ್ ಮ್ಯಾನೇಜರ್ ಕಡೆಯವ್ರು ಯಾರು ಇರ್ತಾರೆ ಅವ್ರನ್ನ ಕರೆದಿದ್ದೆ, ಇವೆಂಟ್ ಮ್ಯಾನೇಜ್ಮೆಂಟ್ ಕಡೆಯವ್ರನ್ನ ಕರೆದಿದ್ದೆ, ಈ ಕಡೆ ಇವರಿಬ್ಬರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಇವರಿಬ್ಬರನ್ನ ಒಳಗಡೆ ಬಿಡಬಾರ್ದು, ಆ ರೀತಿ ಏನಾದರೂ ಬಿಟ್ಟರೆ ಖಂಡಿತ ನಿಮ್ಮನ್ನು ಒಳಗಡೆ ದಬ್ಬಬೇಕಾಗತ್ತೆ, ಹೊರಗಡೆ ದಬ್ಬಬೇಕಾಗತ್ತೆ, ನಿಮ್ಮ ಮ್ಯಾನೇಜರ್ಗೆ ಹೇಳಿ ಅಂದಾಗ ಏನೂ ಮಾಡಿಸ್ಬೇಡಿ ಮೇಡಮ್, ಖಂಡಿತ ನಾವು ನೋಡ್ಕೋತೀವಿ, ಇವ್ರನ್ನ ಬಿಡುವುದಿಲ್ಲ ಅಂತ ಹೇಳ್ತಾರೆ. ನಂತರ ನೀನು ಖಂಡಿತ ಒಳ್ಳೇದಾಗೋದಿಲ್ಲ ಅಂತ ಶಾಪ ಹಾಕಿ ಇಬ್ರು ಹೋಗ್ತಾರೆ. ಈ ಕಡೆ ಭಾಗ್ಯ ಕೆಲ್ಸಕ್ಕೆ ಹೋದ್ರೆ ಕುಸುಮ ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿದ್ದೆ ಬಿಗ್ ಶಾಕ್ ಆದಿದೆ. ಕಬರ್ಡ್ನ ಓಪನ್ ಮಾಡ್ತಿದ್ದಾಗೆ ಇನ್ವಿಟೇಷನ್ ಸಿಗುತ್ತೆ. ಇನ್ವಿಟೇಷನ್ ಓಪನ್ ಮಾಡ್ತಾರೆ, ಶ್ರೇಷ್ಠ ಅದಿರ್ಬೋದು ಅಂತ. ಆದರೆ ಅಲ್ಲಿ ಅವ್ರಿಗೆ ಒಂದು ಬಿಗ್ ಶಾಕ್ ಆಗಿದೆ, ಕಾದಿದೆ ಒಂದು ದೊಡ್ಡ ಸತ್ಯ. ಇಷ್ಟು ವರ್ಷಗಳ ಒಂದು ಮಹಾನ್ ತಾಂಡವ್ನ ಕಳ್ಳಾಟ ಆ ಒಂದು ಇನ್ವಿಟೇಷನ್ ಕಾರ್ಡ್ನ ಮುಖಾಂತರ ಕುಸುಮ ಅವ್ರಿಗೆ ಗೊತ್ತಾಗ್ತದೆ. ಆ ಒಂದು ಇನ್ವಿಟೇಷನ್ನ ನೋಡಿದೆ ಕುಸ್ತು ಹೋಗ್ತಾರೆ, because ಅದರಲ್ಲಿ ಶ್ರೇಷ್ಠ ತಾಂಡವ್ ಫೋಟೋ ಇರುತ್ತೆ. ಹಾಗಿದ್ರೆ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ನನ್ನ ಮಗನ, ಪಾಪಿ ನನ್ನ ಮಗನ ಇಂಥ ಕೆಲಸ ಮಾಡ್ತಿದ್ದಾನ. ಇಲ್ಲಿ ಕುಸುಮ ಅವರು ಕುಸ್ತು ಹೋಗ್ತಾರೆ, ತಲೆ ತಲೆ ಚುಚ್ಕೋತಿದ್ದಾರೆ. ತನ್ನ ಮುದ್ದು ಸಂಸಾರನ ಈ ರೀತಿ ಹಾಳು ಮಾಡ್ಕೋತಿದ್ದಾನ, ಈ ರೀತಿ ಮೋಸ ಮಾಡಿ ತನ್ನ ಮುದ್ದು ಸಂಸಾರನೇ ಮುರ್ಕೋತಿದ್ದಾನ, ನನ್ನ ಮುದ್ದು ಬಂಗಾರದಂಥ ಸೊಸೆಗೆ ಅನ್ಯಾಯ ಮಾಡ್ತಿದ್ದಾನೆ ನನ್ನ ಮಗ, ಇಷ್ಟು ತಪ್ಪು ಮಾಡಿಬಿಟ್ಟೆ, ಇದೇ ನಾನು ಸಂಸ್ಕಾರ ಕೊಟ್ಟಿದ್ದು, ನಾನು ಅವನಿಗೆ ಸಂಸ್ಕಾರನೇ ಕೊಡಲಿಲ್ವಾ ಅಂತ ಅನ್ಕೋತಿದ್ರೆ ಅಲ್ಲಿ ತಾಂಡವ್ ಅಂತೂ ಜಬರ್ದಸ್ತಾಗಿ ಎಂಟ್ರಿ ಕೊಡೋದ್ರ ಮುಖಾಂತರ ಶ್ರೇಷ್ಠ ತಾಂಡವ್ ಮದುವೆ ಕಾರ್ಯ ಮುಂದುವರಿತಾ ಇದೆ. ಜೊತೆಗೆ ಆ ಕಡೆ ಶ್ರೇಷ್ಠ ಎಲ್ಲ ಅಪ್ಡೇಟ್ಸ್ನ ಕೊಡೋದಕ್ಕೆ ಭಾಗ್ಯಗೆ ಸಿದ್ಧ ಮಾಡ್ಕೊಂಡಿದ್ರೆ ಈ ಕಡೆ ಕುಸುಮ ಅವರು ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆನ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಮದುವೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಆದರೆ ಮದುವೆ ಮನೇಲಿ ಎಂಟ್ರಿ ಕೊಡ್ತಿದ್ದಾಗೆ ಅಲ್ಲಿ ಬಿಡಬೇಡ ಅಂತ ಶ್ರೇಷ್ಠ ಹೇಳಿರೋದ್ರಿಂದಾಗಿ ಈ ಕಡೆ ಕುಸುಮ ಅವ್ರನ್ನ ಬಿಡ್ತಾ ಇಲ್ಲ. ಆ ಕಡೆ ಭಾಗ್ಯಗೂ ಕೂಡ ಈ ವಿಷಯ ಗೊತ್ತಾಗತ್ತಾ? ಅಪ್ಡೇಟ್ಸ್ನ ಕೊಡೋ ಟೈಮಲ್ಲಿ ಇಲ್ಲಿ ತಾಂಡವೇ ಮದುವೆ ಗಂಡು ಅನ್ನೋ ವಿಷಯ ಹೊರಗಡೆ ಬರ್ತಿದ್ರೆ ಈ ಕಡೆ ಭಾಗ್ಯ ಕತೆ ಏನಾಗಬಹುದು, ಏನಾಗತ್ತೆ, ಕುಸ್ತೋಗ್ತಾಳ ಭಾಗ್ಯ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡ್ದೆ.